ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. VISHWAKANNADA ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ದಶಮುಖವನ್ನು ಧರಿಸಿದ ರಾವಣನ ತಲೆಯನ್ನು ಬಲಿ ತೆಗೆದುಕೊಂಡವ, ದಿಕ್ಕು ದಿಕ್ಕುಗಳಲ್ಲಿ ಪರಾಕ್ರಮವನ್ನು ಮೆರೆದಂತಹ ರಾಮರೂಪಿ ಕೇಶವನಿಗೆ ಜಯವಾಗಲಿ ಎಂದು ಜಯದೇವ ಕವಿಯು ಶ್ರೀರಾಮನ ಅವತಾರದ ವಿಶೇಷತೆಯನ್ನು ವಿವರಿಸಿದ್ದಾನೆ. ಜಯ ವಿಜಯರು ಎರಡನೇ ಜನ್ಮದಲ್ಲಿ ರಾವಣ ಕುಂಭಕರ್ಣರಾಗಿ ಜನಿಸಿದರು. ರಾವಣ ಕುಂಭಕರ್ಣರನ್ನು ಶ್ರೀರಾಮನಾಗಿ ಶ್ರೀಹರಿಯು ನಾಶ ಮಾಡಿದ ವಿವರಣೆಯನ್ನು ಮಾರ್ಕಂಡೇಯ ಮುನಿಗಳು ಧರ್ಮರಾಜನಿಗೆ ತಿಳಿಸಿದರು. ಪುಲಸ್ತ್ಯ ಬ್ರಾಹ್ಮಣನ ಮಗನಾದ ವಿಶ್ರವಸ ಮತ್ತು ಅವನ ಪತ್ನಿ ಕೈಕಸಾದೇವಿಯರ ಮಕ್ಕಳು ರಾವಣ, ವಿಭೀಷಣ, ಕುಂಭಕರ್ಣರು ಹಾಗೂ ಶೂರ್ಪನಖಿ ಎಂಬ ಮಗಳು. ಕುಬೇರನು ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನಾಚರಿಸಿದ ನಂತರದಲ್ಲಿ ಉತ್ತರ ದಿಕ್ಕಿನ ಅಧಿಪತಿಯಾಗಿ ಪುಷ್ಪಕ ವಿಮಾನವನ್ನು, ಸಂಪತ್ತಿನ ಒಡೆಯನಾಗಿ ಶಿವನ ಪ್ರೀತಿಯನ್ನು ಸಹ ಪಡೆದು ವಾಸ ಮಾಡಲು ಯೋಗ್ಯವಾದ ಸ್ಥಳವನ್ನು ಹುಡುಕುತ್ತಿದ್ದನು. ಅವನಿಗೆ ಹಿಂದೆ ಮಾಲಿ, ಸುಮಾಲಿ, ಮಾಲ್ಯವಂತರು ಸಮುದ್ರದ ಮಧ್ಯದಲ್ಲಿ ಅಮರಾವತಿಗಿಂತಲೂ ಸುಂದರವಾದ ಲಂಕಾಪಟ್ಟಣದಲ್ಲಿ ಇರುವುದನ್ನು ತಿಳಿಸಿ ಅಲ್ಲಿಗೆ ಹೋಗಿರಲು ವೈಶ್ರವಣನಿಗೆ ಹೇಳಿದರು. ಈಗ ಶ್ರೀಹರಿಯಿಂದ ಸೋತ ಸುಮಾಲಿ, ಮಾಲಿ ರಾಕ್ಷಸರು ಸೋತು ಓಡಿ ಹೋಗಿದ್ದರು. ಈಗ ಆ ಪಟ್ಟಣವು ಖಾಲಿಯಾಗಿರುವುದೆಂದು ತಿಳಿದ ವೈಶ್ರವಣ ಸಂತಸದಿಂದ ವಾಸ ಮಾಡತೊಡಗಿದರು. ಸುಮಾಲಿಯು ಲಂಕಾಪಟ್ಟಣದಲ್ಲಿ ಯಾರೋ ವಾಸ ಮಾಡಿದ್ದಾರೆಂದು ತಿಳಿದು ವಿಶ್ರವಸನ ಮಗನು ಇಲ್ಲಿದ್ದಾನೆಂದು ತಿಳಿದು ಉಪಾಯ ಮಾಡಿ ಮಗಳಾದ ಕೈಕಸಾದೇವಿಯನ್ನು ವಿಶ್ರವಸ್ ಮುನಿಯನ್ನು ಪ್ರೀತಿಸಿ ಮದುವೆಯಾಗುವಂತೆ ಕೇಳಿಕೊಂಡನು. ಅಂತಹ ಮಹಾಮಹಿಮನಿಂದ ಮಕ್ಕಳನ್ನು ಪಡೆದರೆ ಮತ್ತೆ ಲಂಕಾರಾಜ್ಯವನ್ನು ಪಡೆದು ಸುಖವಾಗಿರಬಹುದೆಂದು ಸುಮಾಲಿಯು ಆಲೋಚಿಸಿದನು. ಈ ರೀತಿಯಲ್ಲಿ ಸುಂದರಿಯಾದ ಕೈಕಸೆಯು ಮುನಿಯ ಬಳಿಗೆ ಹೋಗಿ ಕಡೆಗಣ್ಣಿನಿಂದ ನೋಡುತ್ತಾ ಕಾಲುಗಳಿಂದ ನೆಲವನ್ನು ಗೀರುತ್ತಾ ಇರುವಾಗ ಅವಳ ಅಭಿಪ್ರಾಯವನ್ನು ತಿಳಿದ ವಿಶ್ರವಸ್ ಮುನಿಯು, ಎಲೈ ನಾರಿಯೇ, ನೀನು ರಾಕ್ಷಸರು ಸಂಚಾರ ಮಾಡುವ ಸಮಯದಲ್ಲಿ ಬಂದು ಪುತ್ರಾಪೇಕ್ಷೆಯನ್ನು ಮಾಡಿದ ಕಾರಣ ಲೋಕಕಂಟಕರಾದ ಇಬ್ಬರು ಪುತ್ರರು ಹಾಗೂ ಪುತ್ರಿಯು ಜನಿಸುವರು ಎಂದಾಗ ಅವಳು ಅಳುತ್ತಾ ಇಂತಹ ಕ್ರೂರರಾದ ಮಕ್ಕಳಿಂದೇನು ಪ್ರಯೋಜನವೆಂದು ಮುನಿಯನ್ನು ಬೇಡಿಕೊಂಡಳು. ಅನಂತರ ಕರುಣಾಳುವಾದ ವಿಶ್ರವಸ್ ಇನ್ನೂ ಒಬ್ಬ ಉತ್ತಮ ಸಾತ್ವಿಕ ಸಜ್ಜನ ಸಹ ನಿನಗೆ ಮಗನಾಗುವನು ಎಂದು ಅನುಗ್ರಹಿಸಿದರು. ಅನಂತರ ಕೈಕಸೆಯು ಮಕ್ಕಳ ನಿರೀಕ್ಷೆಯಲ್ಲಿರುವ ಸಮಯದಲ್ಲಿ ಸುಮಾಲಿ ಮೊಮ್ಮಕ್ಕಳ ಬರವನ್ನು ನಿರೀಕ್ಷಿಸುತ್ತಿರುವಾಗ ಕೈಕಸೆಯು 10 ತಲೆ 20 ತೋಳುಗಳಿರುವ ಘೋರರೂಪಿ ಮಗನಿಗೆ ಜನ್ಮ ಕೊಟ್ಟಳು. ಆ ಸಮಯದಲ್ಲಿ ಉತ್ಪಾತಗಳಾದವು. ದಶಮುಖನೆಂದು ಅವನಿಗೆ ಹೆಸರನ್ನು ಇಡಲಾಯಿತು. ಮತ್ತೊಬ್ಬ ಮಗನು ಹುಟ್ಟಿದಾಗ ಅವನಿಗೆ ಕುಂಭದಂತೆ ಕಿವಿಗಳಿದ್ದುದರಿಂದ ಕುಂಭಕರ್ಣ ಎಂದು ಹೆಸರಿಟ್ಟರು. ಮೂರನೇ ಮಗನು ಪೂರ್ಣಚಂದ್ರನಂತೆ ಸುಂದರನಾಗಿದ್ದು ರಾಜಲಕ್ಷಣದಿಂದ ಕೂಡಿದ್ದುದನ್ನು ಗಮನಿಸಿ ವಿಶ್ರವಸನು ವಿಭೀಷಣ ಎಂದು ಹೆಸರಿಟ್ಟನು. ಅನಂತರದಲ್ಲಿ ಕೈಕಸೆ ಒಂದು ಮಗಳಿಗೆ ಜನ್ಮ ಕೊಟ್ಟಳು. ಅವಳು ಮೊರಗಳಂತಹ ಉಗುರು ಹೊಂದಿದ ಕಾರಣ ಶೂರ್ಪನಖಿ ಎಂದು ಹೆಸರಿಟ್ಟರು. ವಿಶ್ರವಸನು ಎಲ್ಲರಿಗೂ ಯೋಗ್ಯ ಸಂಸ್ಕಾರಗಳನ್ನು ಮಾಡಿದನು. ಹಿರಿಯನಾದ ದಶಶಿರನು ಎಲ್ಲರನ್ನೂ ಕಾಡಿಸಿ ಪೀಡಿಸಿ ಸಂತಸಪಟ್ಟರೆ ಕುಂಭಕರ್ಣನು ಜನರನ್ನೇ ಹಿಡಿದು ನುಂಗುತ್ತಿದ್ದನು. ವಿಭೀಷಣನು ವೇದಶಾಸ್ತ್ರಗಳನ್ನು ಕಲಿತು ಶಾಂತ ವ್ಯಕ್ತಿಯಾಗಿ ಉತ್ತಮ ಗುಣಗಳನ್ನು ಹೊಂದಿದ್ದನು.
ವಿಶ್ರವಸನ ಮಗ ವೈಶ್ರವಣ ಕುಬೇರನು ಶಿವನ ಪ್ರೀತಿ ಉತ್ತರ ದಿಕ್ಪಾಲಕನಾಗಿರುವುದನ್ನು ತಿಳಿದು ಈ ಮೂವರೂ ಸಹ ಅವನಿಗಿಂತ ಮಿಗಿಲಾದ ಶಕ್ತಿ ಸಂಪನ್ನರಾಗಬೇಕೆಂದು ತಪಸ್ಸಿಗೆ ತೆರಳಿದರು. ತಾಯಿಯ ಆಶೀರ್ವಾದ ಪಡೆದು ಬ್ರಹ್ಮನನ್ನು ಆರಾಧಿಸಿದರು. ದಶಶಿರನು ಉಗ್ರ ತಪಸ್ಸು ಮಾಡುತ್ತಾ ಒಂದೊಂದೇ ತಲೆಯನ್ನು ಅರ್ಪಿಸಿದಾಗ ಬ್ರಹ್ಮನು ಪ್ರತ್ಯಕ್ಷನಾಗಿ ಏನು ಬೇಕೆಂದು ಕೇಳಿದನು. ಆಗ ದೇವತೆಗಳು, ಗಂಧರ್ವರು, ಯಕ್ಷರು, ನಾಗರು, ಕಿನ್ನರರು, ರಾಕ್ಷಸರಿಂದ ತನಗೆ ಮರಣ ಬರಬಾರದು ಎಂದು ಬೇಡಿಕೊಂಡನು. ಮನುಷ್ಯರು ಮೃಗ ಪಕ್ಷಿಗಳನ್ನು ಅಹಂಕಾರದಿಂದ ಮರೆತಿದ್ದನು. ಬ್ರಹ್ಮನು ಹಾಗೆಯೇ ಆಗಲಿ ಎಂದು ಅವನ 10 ತಲೆಗಳು ಮರಳಿ ಬರುವಂತೆ ಅನುಗ್ರಹಿಸಿ ಅದೃಶ್ಯನಾದನು. ಕುಂಭಕರ್ಣನು ಸಹ ತಪಸ್ಸು ಮಾಡುತ್ತಿದ್ದನು. ಬ್ರಹ್ಮನು ವಿಭೀಷಣನಲ್ಲಿ ಬಂದಾಗ ವಂದಿಸಿ, ಏನೇ ಆದರೂ ನಾನು ಧರ್ಮವನ್ನು ಬಿಡದಂತೆ ಅನುಗ್ರಹಿಸು, ಹರಿಭಕ್ತಿಯನ್ನು ಕರುಣಿಸು ಎಂದಾಗ ಸಂತಸದಿಂದ ಬ್ರಹ್ಮನು ವಿಭೀಷಣನಿಗೆ ಚಿರಂಜೀವಿತನವನ್ನು ಸಹ ದಯಪಾಲಿಸಿ ಕುಂಭಕರ್ಣನಿದ್ದಲ್ಲಿಗೆ ಬರುತ್ತಿದ್ದನು. ಈ ಸಮಯದಲ್ಲಿ ದಶಶಿರನು ಪಡೆದ ವರವನ್ನು ತಿಳಿದ ದೇವತೆಗಳು ಸರಸ್ವತೀ ದೇವಿಯನ್ನು ಕರೆದು ಕುಂಭಕರ್ಣನ ಮನದಲ್ಲಿ ಭ್ರಾಂತಿಯನ್ನು ಉಂಟು ಮಾಡಿ ಬ್ರಹ್ಮನಿಂದ ಶಕ್ತಿಯನ್ನು ಪಡೆಯದಂತೆ ಮಾಡು ಎಂದು ವಿನಂತಿಸಿದರು. ಅದರಂತೆ ಬ್ರಹ್ಮನು ವರಕೊಡಲು ಬಂದಾಗ 6 ತಿಂಗಳು ನಿದ್ದೆ ಎಚ್ಚೆತ್ತರೆ ಒಂದು ದಿನ ಎಚ್ಚರವಿದ್ದು ಮತ್ತೆ ನಿದ್ದೆಗೆಯುವಂತಾಗಲಿ ಎಂದು ಕೇಳಿಕೊಂಡನು. ಬ್ರಹ್ಮನು ಅನುಗ್ರಹಿಸಿ ಅದೃಶ್ಯನಾದನು. ಸ್ವಲ್ಪ ಸಮಯದ ನಂತರದಲ್ಲಿ ನಾನೇನನ್ನು ಕೇಳಿದೆ ಎಂದು ನೆನಪಿಸಿದ ಕುಂಭಕರ್ಣನಿಗೆ ದುಃಖವಾದರೂ ನಿದ್ದೆಯ ಭರದಿಂದ ಲಂಕೆಯನ್ನು ಸೇರಿದವನು 6 ತಿಂಗಳವರೆಗೆ ಏಳದೇ ಇದ್ದನು. ಪರಾಕ್ರಮಿಯಾದರೂ ಈ ವಿಚಿತ್ರ ನಿದ್ದೆಯಿಂದಾಗಿ ಕುಂಭಕರ್ಣನ ಪರಾಕ್ರಮವು ವ್ಯರ್ಥವಾದಂತಾಯಿತು. ದಶಶಿರನು ಎಲ್ಲ ಲೋಕಗಳಲ್ಲಿ ಜನರನ್ನು ಮುನಿಗಳನ್ನು ಪೀಡಿಸಿ ಹೆದರಿಸಿ ಕುಬೇರನೊಂದಿಗೆ ಯುದ್ಧವನ್ನು ಮಾಡಿ ಜಯಪಡೆದನು. ಲಂಕಾಪಟ್ಟಣವನ್ನು ಆಕ್ರಮಿಸಿ ಎಲ್ಲರೊಂದಿಗೆ ರಾಕ್ಷಸರ ಸಂಗಡವಿದ್ದು ರಾವಣನು ಲಂಕಾಪತಿಯೆಂದೇ ಪ್ರಸಿದ್ಧನಾದನು. ಸುಮಾಲಿಯು ರಸಾತಳದಲ್ಲಿದ್ದ ಪ್ರಹಸ್ತ, ಮಾರೀಚ ಮುಂತಾದ ಹಲವಾರು ರಾಕ್ಷಸರನ್ನು ಕರೆಸಿ ರಾವಣನ ಬಲಕ್ಕಾಗಿ ಮಂತ್ರಿಗಳನ್ನಾಗಿಸಿದನು. ರಾವಣನೆಂದು ಹೆಸರು ಪಡೆದ ದಶಮುಖನು ತನ್ನ ಅಣ್ಣನಾದ ಕುಬೇರನೊಂದಿಗೆ ಯುದ್ಧ ಮಾಡಿದಾಗ ಕುಬೇರನು ಲಂಕೆಯನ್ನು ಬಿಟ್ಟು ಉತ್ತರ ದಿಕ್ಕಿಗೆ ನಡೆದನು. ತಂಗಿಯಾದ ಶೂರ್ಪನಖಿಯನ್ನು ವಿದ್ಯುಜ್ಜಿಹ್ವನೆಂಬ ಕಾಲಕೇಯ ರಾಕ್ಷಸನಿಗೆ ಕೊಟ್ಟು ಮದುವೆ ಮಾಡಿದನು. ಬೇಟೆಯಾಡಲು ಹೋದ ಸಮಯದಲ್ಲಿ ಹೆಂಡತಿಯ ವಿಯೋಗದಿಂದ ಪೀಡಿತನ ಮಾತಿನಂತೆ ಅವನ ಮಗಳಾದ ಮಂಡೋದರಿಯನ್ನು ರಾವಣನು ವಿವಾಹವಾದನು. ದುಃಖಿಸುತ್ತಿರುವವನು ಮಯನೆಂಬ ರಾಕ್ಷಸನಾಗಿದ್ದನು. ಅವನು ತನ್ನ ಅದ್ಭುತ ಶಕ್ತಿಯಿಂದ ಸಕಲ ಪದಾರ್ಥಗಳನ್ನು ವಿವಾಹ ಮಂಟಪವನ್ನು ನಿರ್ಮಿಸಿ ಮೂರು ಲೋಕದಲ್ಲಿ ರಾವಣನು ವೀರನೆಂದು ತಿಳಿದು ಮದುವೆ ಮಾಡಿದನು. ರಾವಣನು ಲಂಕೆಗೆ ಬಂದು ಕುಂಭಕರ್ಣನಿಗೆ ಪ್ರರೋಚನನ ಮಗಳಾದ ಜ್ವಲೆಯನ್ನು, ವಿಭೀಷಣನಿಗೆ ಗಂಧರ್ವನ ಮಗಳು ಸರಮೆಯನ್ನು ಪತ್ನಿಯರನ್ನಾಗಿಸಿದನು. ಕುಬೇರನು ಬ್ರಹ್ಮಕುಲದಲ್ಲಿ ಹುಟ್ಟಿದವ ದುರ್ಮಾರ್ಗಿಯಾಗಬೇಡವೆಂದು ಉಪದೇಶ ಮಾಡಿದಾಗ ಅವನ ವಿರುದ್ಧ ಯುದ್ಧವನ್ನೇ ಮಾಡಿದನು. ಕುಬೇರನು ಸೋತಾಗ ಅವನ ಪುಷ್ಪಕ ವಿಮಾನವನ್ನು ಅಪಹರಿಸಿ ಅದನ್ನೇರಿ ಹೋಗುತ್ತಿದ್ದಾಗ ಕೈಲಾಸ ಪರ್ವತದ ಬಳಿಗೆ ಆ ವಿಮಾನವು ಹಾರಾಡದಂತಾಗಿ ಭೂಮಿಗಿಳಿಯಿತು.
ಅಲ್ಲಿರುವ ನಂದೀಶನು, ದಶಮುಖನೇ, ಇನ್ನು ಮುಂದೆ ಶಿವನ ಅಪ್ಪಣೆಯಿಲ್ಲದೆ ಮುಂದುವರಿಯಲಾರದು, ನೀನು ಹಿಂದಿರುಗು ಎಂದಾಗ ರಾವಣನು 20 ತೋಳುಗಳಿಂದ ಮಂದರ ಪರ್ವತವನ್ನೇ ಹಿಡಿದು ಎತ್ತ ಬಯಸಿದನು. ಅಲ್ಲದೆ ಬುದ್ಧಿ ಹೇಳಿದ ನಂದಿಯನ್ನು ಮಂಗನ ಮುಖದವನೆಂದು ನಿಂದಿಸಿದನು. ಆಗ ನಂದಿಯು, 10 ತಲೆಯ ಹುಳದಂತೆ ನೀನು, ಮಂಗಗಳಿಂದಲೇ ನಿನಗೆ ಅಪಜಯವಾಗುವುದು, ನಿನ್ನ ದುರಹಂಕಾರದಿಂದಲೇ ನಿನ್ನ ನಾಶ ಎಂದು ಶಪಿಸಿದನು. ರಾವಣನು ಪರ್ವತವನ್ನೆತ್ತಿದಾಗ ಶಿವನು ಅದನ್ನು ಬಲವಾಗಿ ತುಳಿದನು. ಆಗ ರಾಕ್ಷಸನಾದ ರಾವಣನ ಕೈಗಳು ಬೆಟ್ಟದಲ್ಲಿಯೇ ಸಿಕ್ಕಿಬಿದ್ದವು. ಮಂತ್ರಿಗಳು ಇತರರು ಶಿವನೊಡನೆ ಕಾದಾಟವೇ, ವೈರವೇ ಎಂದು ಬುದ್ಧಿ ಹೇಳಿದಾಗ ಪರಶಿವನನ್ನು ಭಕ್ತಿಯಿಂದ ಮೆಚ್ಚಿಸಿದನು. ಆಗ ಸಂತಸದಿಂದ ಪಾರ್ವತಿ ಸಮೇತನಾಗಿ ಪರಮೇಶ್ವರನು ಆಗಮಿಸಿ ದಶಮುಖನಿಗೆ ರಾವಣ ಎಂಬ ಹೆಸರು ಅನ್ವರ್ಥಕವಾಗುವುದೆಂದು ಹೇಳಿದನು. ರಾವಣನು ಒಂದು ಆಯುಧವನ್ನು ಕೇಳಿದಾಗ ಚಂದ್ರಾಯುಧವನ್ನು ಈಶ್ವರನು ದಯಪಾಲಿಸಿದನು. ರಾವಣನು ಪರಾಕ್ರಮಿ ಎನಿಸಿದ ನಂತರದಲ್ಲಿ ಕೈಲಾಸದಿಂದ ಲಂಕೆಗೆ ಬರುತ್ತಿದ್ದಾಗ ಅನೇಕ ರಾಜರುಗಳನ್ನು ರಾಕ್ಷಸರನ್ನು ಸೋಲಿಸಿ ಹಿಮಾಲಯದಲ್ಲಿ ಬರುವಾಗ ಒಬ್ಬಳು ಸುಂದರಿಯನ್ನು ಕಂಡನು. ತಪವನ್ನು ಆಚರಿಸುತ್ತಿರುವ ಸುಂದರಿಯ ಬಳಿಗೆ ಹೋಗಿ, ಯಾರು ನೀನು, ಈ ರೀತಿಯಲ್ಲಿ ದೇಹವನ್ನು ಏಕೆ ದಂಡಿಸಿ ತಪಸ್ಸು ಮಾಡುತ್ತಿರುವೆ ಎಂದು ಕೇಳಿದನು. ಆಗ, ನಾನು ವೇದವತಿ, ಬೃಹಸ್ಪತಿಯ ಮಗನಾದ ಕುಶಧ್ವಜನ ಬಾಯಿಯಿಂದ ವೇದವನ್ನು ಪಠಿಸುತ್ತಿರುವಾಗಲೇ ಹುಟ್ಟಿ ಬಂದವಳು. ನನ್ನ ತಂದೆಯು ನನ್ನ ವಿವಾಹಕ್ಕೆ ಪ್ರಯತ್ನಿಸಿದಾಗ ಅಯೋನಿಜೆಯಾಗಿರುವ ನಾನು ಶ್ರೀಹರಿಯನ್ನೇ ಬಯಸಿದೆನು. ಆ ಸಮಯದಲ್ಲಿ ಶಂಭುವೆಂಬ ಒಬ್ಬ ರಾಕ್ಷಸನು ನನ್ನನ್ನು ಬಯಸಿ ಕೇಳಿದನು. ನನ್ನ ತಂದೆಯು ಒಪ್ಪದ ಕಾರಣದಿಂದಾಗಿ ತಂದೆಯನ್ನು ಶಂಭು ಕಡಿದು ಹಾಕಿದನು. ನನ್ನ ತಾಯಿಯು ಸಹಗಮನ ಮಾಡಿದಳು. ಈಗ ನಾನು MAHAVISHNU ವಿನ ಸತಿಯಾಗಲು ತಪಸ್ಸಿನ ದಾರಿಯನ್ನು ಅನುಸರಿಸುತ್ತಿದ್ದೇನೆ ಎಂದು ತನ್ನ ಬಗೆಗೆ ವೇದವತಿ ತಿಳಿಸಿದಾಗ ರಾವಣನು, ಮೂಢಳೇ, ಸುಮ್ಮನೆ ಯೌವನವನ್ನು ಹಾಳು ಮಾಡಿಕೊಳ್ಳುತ್ತಿರುವೆ. ನಾನು ಸಮಸ್ತ ಲೋಕಕ್ಕೂ ಒಡೆಯನಾದ ಲಂಕಾಧಿಪತಿ ರಾವಣನು, ನೀನು ನನ್ನನ್ನೇ ಮದುವೆಯಾಗುವೆ ಎಂದು ಕೇಳಿದನು. ಆಗ ವೇದವತಿ ಸಿಟ್ಟಿನಿಂದ, ಮೂರ್ಖ, ನಿನ್ನನ್ನು ಕೊಲ್ಲುವುದು ನನಗೆ ಅಸಾಧ್ಯವಲ್ಲ. ಆದರೆ ಪುರುಷನನ್ನು ಸ್ತ್ರೀಯು ಕೊಲ್ಲುವುದು ನ್ಯಾಯವಲ್ಲ. ಆದುದರಿಂದ ನಾನು ಮುಂದಿನ ಜನ್ಮದಲ್ಲಿ ಅಯೋನಿಜೆಯಾಗಿ ಹುಟ್ಟಿ ನಿನ್ನನ್ನು ಕೊಲ್ಲಿಸುವೆನು ಎಂದು ಅಗ್ನಿಪ್ರವೇಶವನ್ನು ಮಾಡಿದಳು. ರಾವಣನಿಗೆ ವೇದವತಿಯ ಶಾಪವಿದ್ದರೂ ಅವನ ಅಹಂಕಾರವು ಇಳಿಯಲಿಲ್ಲ. ಮರುತ್ತರಾಯ, ಮಧು ಮುಂತಾದವರನ್ನೆಲ್ಲ ಸೋಲಿಸಿ ಅಸಾಧಾರಣನೆನಿಸಿದನು. ಒಮ್ಮೆ ಮಹಿಷ್ಮತಿ ನಗರದ ದೊರೆ ಕಾರ್ತವೀರ್ಯಾರ್ಜುನನೊಂದಿಗೆ ಯುದ್ಧ ಮಾಡಿದಾಗ ಕಾರ್ತವೀರ್ಯಾರ್ಜುನನು ರಾವಣನನ್ನು ಹಿಡಿದು ಬಂಧಿಸಿಟ್ಟನು. ಕೊನೆಗೆ ರಾವಣನ ತಂದೆಯ ವಿನಂತಿಯಂತೆ ಬಿಟ್ಟು ಬಿಟ್ಟನು. ಕಿಷ್ಕಿಂಧೆಯ ಕಪಿರಾಜನಾದ ವಾಲಿಯೂ ಸಹ ಮಹಾಬಲಿಷ್ಠನಾಗಿದ್ದನು. ಅವನೊಂದಿಗೆ ರಾವಣನು ದ್ವಂದ್ವ ಯುದ್ಧವನ್ನು ಬಯಸಿದನು. ವಾಲಿಯು ಸಮುದ್ರ ಸ್ನಾನಕ್ಕೆ ಹೋಗಿರುವುದನ್ನು ತಿಳಿದು ಅಲ್ಲಿಗೆ ಬಂದನು. ವಾಲಿಯು ತೀರದಲ್ಲಿ ಧ್ಯಾನದಲ್ಲಿರುವಾಗ ತನ್ನ 20 ತೋಳುಗಳಿಂದ ವಾಲಿಯನ್ನು ಬಿಗಿದು ಹಿಡಿದನು.
ಆ ಸಮಯದಲ್ಲಿ ವಾಲಿಯು ರಾವಣನ ಕೈಗಳನ್ನು ಅಲ್ಲಿಯೇ ಬಿಗಿ ಹಿಡಿದು ಬಾಲದಿಂದ ಬಿಗಿದು ಗರುಡನು ಹಾವನ್ನು ಹಿಡಿದಂತೆ ಹಿಡಿದೆತ್ತಿ ಒಗೆದನು. ದಕ್ಷಿಣದ ಸಾಗರದಲ್ಲಿ ರಾವಣನನ್ನು ಒಮ್ಮೆ ಮುಳುಗಿಸಿ ಎತ್ತಿ ಕಿಷ್ಕಿಂಧೆಯ ಉದ್ಯಾನಕ್ಕೆ ತಂದನು. ಅಲ್ಲಿ ಉತ್ತರದಿಂದ ರಾವಣನನ್ನು ಕೆಳಗೆ ಬೀಳಿಸಿ ಅಂತಃಪುರಕ್ಕೆ ಹೋಗಿ ಊಟೋಪಚಾರಗಳನ್ನು ಮುಗಿಸಿ ಬಂದನು. ಆಗ ರಾವಣನು ಬಿದ್ದ ಕಾರಣದಿಂದಾಗಿ ಎಚ್ಚರ ತಪ್ಪಿದವನು ನಿಧಾನವಾಗಿ ಕಣ್ಣು ತೆರೆಯುತ್ತಿದ್ದನು. ವಾಲಿಯು ರಾವಣನನ್ನು ಜಗದೇಕ ವೀರನಲ್ಲವೇ, ರಾಕ್ಷಸ ರಾಜನಲ್ಲವೇ ಎಂದು ನಿಂದಿಸಿ ಅಪಹಾಸ್ಯ ಮಾಡಿದಾಗ ರಾವಣನು ವಾಲಿಗೆ ನಮಸ್ಕರಿಸಿ, ವೀರಾಧಿವೀರನೇ, ನಾನು ಸೋತಿದ್ದೇನೆ, ನನ್ನನ್ನು ಮನ್ನಿಸು ಎಂದು ಕೇಳಿದಾಗ ಅರಮನೆಗೆ ಕರೆದೊಯ್ದು ಸತ್ಕರಿಸಿ ಕಳಿಸಿದನು. ಅಷ್ಟಾದರೂ ರಾವಣನ ಅಹಂಕಾರ ದೂರವಾಗಿರಲಿಲ್ಲ. ಪಾತಾಳದಲ್ಲಿ ಚಕ್ರವರ್ತಿಯಾಗಿರುವ ಬಲಿಯನ್ನು ಸಹ ಗೆಲ್ಲುವುದಕ್ಕಾಗಿ ಅಲ್ಲಿಗೆ ಹೋದಾಗ ಬಲಿಯ ಅರಮನೆಯ ರಚನೆಯ ಚಮತ್ಕಾರವನ್ನು ತಿಳಿಯದೆ ಸೇವಕರನ್ನು ಒಳಗೆ ಹೋಗುವ ದಾರಿ ತಿಳಿಯಲು ಕಳಿಸಿದನು. 6 ಬಾಗಿಲುಗಳನ್ನು ದಾಟಿ 7ನೇ ಬಾಗಿಲಲ್ಲಿ ದಿವ್ಯಪುರುಷನನ್ನು ಕಂಡು ಬಂದು ಸೇವಕರು ತಿಳಿಸಿದಂತೆ ರಾವಣನು ದಿವ್ಯಪುರುಷನ ಬಳಿಗೆ ಬಂದು ಅವನ ತೇಜಸ್ಸಿನಿಂದ ಹೆದರಿ ಕಂಗಾಲಾದನು. ನನ್ನನ್ನು ನೋಡಿಯೇ ಹೆದರುವೆ, ಬಲಿಮಹಾರಾಜನೊಂದಿಗೆ ಯುದ್ಧ ಮಾಡುವೆಯಾ? ಬೇಕಾದರೆ ಒಳಗೆ ಹೋಗಿ ನೋಡು ಎಂದು ಕಳಿಸಿದನು. ಬಲಿಮಹಾರಾಜನು ಪುಲಸ್ತ್ಯ ವಂಶದವನಾದ ನೀನು ದಾರಿ ತಪ್ಪಿ ನಡೆಯಬೇಡ, ಬಾಗಿಲಲ್ಲಿದ್ದ ದಿವ್ಯಪುರುಷನು ಶ್ರೀಹರಿಯು, ಅವನು ಸರ್ವಾಂತರ್ಯಾಮಿಯಾಗಿದ್ದಾನೆ ಎಂದು ಸಂತಸದಿಂದ ಉಪಚರಿಸಿ ಕಳಿಸಿದಾಗ ವಿಷ್ಣುವನ್ನೇ ಗೆಲ್ಲುವೆನು ಎಂದು ಬಂದ ರಾವಣನಿಗೆ ಶ್ರೀಹರಿಯು ಕಾಣಿಸಲಿಲ್ಲ. ಬಲಿಯನ್ನು ವಿಷ್ಣುವನ್ನು ಹೆದರಿಸಿದೆನು ಎಂದು ಗರ್ವದಿಂದ ರಾವಣನು ಲಂಕಾಪಟ್ಟಣಕ್ಕೆ ಬಂದನು. ತಾಯಿಯು ಮರಳಿನ ಲಿಂಗವನ್ನು ಪೂಜಿಸಿದ್ದನ್ನು ಕಂಡು ಶಿವನ ಆತ್ಮಲಿಂಗ ತರಲು ತಪವನ್ನಾಚರಿಸಿದಾಗ ಶಿವನು ಆತ್ಮಲಿಂಗವನ್ನೇ ಕೊಟ್ಟನು. ಆದರೆ ದೇವತೆಗಳು ಗಣಪತಿಗೆ ಹೇಳಿ ಆ ಲಿಂಗವು ಸಮುದ್ರ ತೀರದ ಗೋಕರ್ಣದಲ್ಲಿ ಸ್ಥಾಪಿತವಾಗುವಂತೆ ಮಾಡಿದರು. ಹೀಗೆ ರಾವಣನಿಗೆ ಲಾಭವಾಗದಿದ್ದರೂ ಅಹಂಕಾರ ಬೆಳೆಯುತ್ತಿತ್ತು. ರಾವಣನ ಕಾಟವು ಅತಿಯಾದಾಗ ಋಷಿಮುನಿಗಳು, ದೇವತೆಗಳು ರಾವಣನಿಂದ ಸುರಕ್ಷತೆಯನ್ನು ದಯಪಾಲಿಸೆಂದು ಶ್ರೀಹರಿಯಲ್ಲಿ ಕೇಳಿಕೊಂಡರು. ಆಗ ಅವರೆಲ್ಲರಿಗೂ ಶೀಘ್ರದಲ್ಲಿ ದಶರಥನ ಮಗನಾಗಿ ರಾಮನಾಗಿ ಜನಿಸಿ ನಿಮ್ಮ ರಕ್ಷಣೆ ಮಾಡುತ್ತೇನೆ ಎಂದು ಭರವಸೆ ನೀಡಿ ಕಳಿಸಿದನು. ಈ ರೀತಿಯಲ್ಲಿ ವನವಾಸದಲ್ಲಿರುವ ಪಾಂಡವರಲ್ಲಿಗೆ ಬಂದ ಮಾರ್ಕಂಡೇಯ ಮುನಿಗಳು Ramayana ದ ಕಥೆಯನ್ನು ವಿವರಿಸುತ್ತಾರೆ. Ramayana ದ ಪೂರ್ವಭಾಗದಲ್ಲಿ ರಾವಣನ ವಿವರಣೆಯನ್ನು ತಿಳಿಸಿದ ಮಾರ್ಕಂಡೇಯ ಮುನಿಗಳು ದಶರಥನ ಮಗನಾಗಿರುವ ಶ್ರೀರಾಮನ ಚರಿತೆಯನ್ನು ಧರ್ಮರಾಜ ಹಾಗೂ ಇತರರಿಗೆ ವಿವರಿಸಿದರು. ಅಯೋಧ್ಯೆಯಲ್ಲಿರುವ ಸೂರ್ಯವಂಶದ ರಾಜರು ಮನುವಿನಿಂದ ಆರಂಭಿಸಿ ಹಲವಾರು ಜನರು ಪ್ರಸಿದ್ಧರಾಗಿದ್ದರು. ದಿಲೀಪ, ಭಗೀರಥ, ಇಕ್ಷಾಕು, ಸಗರ, ಅಜ, ಮಾಂಧಾರಿ ಮುಂತಾದವರು ಗುರುಗಳಾದ ವಸಿಷ್ಠರ ಮಾರ್ಗದರ್ಶನದಂತೆ ಪ್ರಜಾವತ್ಸಲರಾಗಿ ಮೂರು ಲೋಕಗಳಲ್ಲಿಯೂ ಹೆಸರು ಪಡೆದವರಾಗಿದ್ದರು. ಕೆಲವರು ದಾನವರೊಂದಿಗೆ ದೇವತೆಗಳು ಯುದ್ಧ ಮಾಡಿದಾಗ ದೇವತೆಗಳಿಗೆ ಸಹಾಯ ಮಾಡಿದವರೂ ಆಗಿದ್ದರು. ಇಂತಹ ಶ್ರೇಷ್ಠ ವಂಶದಲ್ಲಿ ಅಜರಾಜರ ಮಗನಾದ ದಶರಥ ರಾಜನು ಆಡಳಿತವನ್ನು ನಡೆಸಿದ್ದನು.
ದಶರಥನಿಗೆ ಕೌಸಲ್ಯ, ಸುಮಿತ್ರ, ಕೈಕೇಯಿ ಎಂಬುವರು ರಾಣಿಯರಿದ್ದರು. ಸಂತಾನವಿಲ್ಲದ ಕಾರಣ ಕುಲಪುರೋಹಿತರ ಮುಂದಾಳತ್ವದಲ್ಲಿ ಪುತ್ರಕಾಮೇಷ್ಟಿ ಎಂಬ ಯಜ್ಞವನ್ನು ಮಾಡಿದಾಗ ಅಗ್ನಿದೇವನು ಒಂದು ಪಾತ್ರೆಯಲ್ಲಿ ಪಾಯಸವನ್ನು ಕೊಟ್ಟನು. ಅಂಗದೇಶದ ರಾಜನಾದ ರೋಮಪಾದ ರಾಜನ ಮಗಳಾದ ಶಾಂತಾಳಪತಿ ಋಷ್ಯಶೃಂಗನೇ ಯಜ್ಞದ ಮುಖ್ಯನಾಗಿದ್ದನು. ದಶರಥನು ಹಿರಿಯ ರಾಣಿಗೆ ಪಾಯಸದ ಅರ್ಧವನ್ನು ಕೊಟ್ಟು ಉಳಿದಿದ್ದನ್ನು ಕೈಕೇಯಿಗೆ ಕೊಟ್ಟನು. ಅವರಿಬ್ಬರು ಅರ್ಧರ್ಧ ಸುಮಿತ್ರೆಗೆ ನೀಡಿದರು. ಈ ರೀತಿಯಲ್ಲಿ ನಾಲ್ಕು ಮಕ್ಕಳು ದಶರಥ ರಾಜನಿಗೆ ಸಂತೋಷಕ್ಕೆ ಕಾರಣರಾದರು. ಶ್ರೀಮನ್ನಾರಾಯಣನು ಕೌಸಲ್ಯೆಯ ಪುತ್ರ ರಾಮನಾಗಿ ಜನಿಸಿದನು. ಆದಿಶೇಷನು ಸುಮಿತ್ರೆಯ ಮಗ ಲಕ್ಷ್ಮಣನಾದನು ಹಾಗೂ ಇನ್ನೊಬ್ಬ ಮಗನು ಶತ್ರುಘ್ನ. ಭರತನು ಕೈಕೇಯಿಯ ಮಗನಾದನು. ಹೀಗೆ ಬಾಲಚಂದ್ರರಂತೆ ತೇಜಸ್ವಿಗಳಾಗಿ ವೀರರಾಗಿ ನಾಲ್ವರು ಮಕ್ಕಳು ಅಯೋಧ್ಯೆಯಲ್ಲಿ ಬೆಳೆಯಲಾರಂಭಿಸಿದರು. ಇದೇ ಸಮಯದಲ್ಲಿ ವೇದವತಿಯು ಸೀತೆಯಾಗಿ ಜನಿಸಿ ಜನಕರಾಜನು ಭೂಮಿಯನ್ನು ಉಳುವಾಗ ಅವನಿಗೆ ಸಿಕ್ಕಳು. ಹೀಗೆ ಭೂಮಿಜೆ ಎಂಬ ಹೆಸರು ಸೀತೆಗೆ ಬಂದಿತು. ಮಿಥಿಲಾ ಪಟ್ಟಣದಲ್ಲಿ ಸೀತೆಯು ಸಹ ಸಂತಸದಿಂದ ಬೆಳೆಯುತ್ತಿದ್ದಳು. ಶ್ರೀರಾಮನಾಗಿ MAHAVISHNU ವು ಭೂಮಿಯಲ್ಲಿ ಅವತರಿಸಿದಾಗ ಮುಂದೆ ರಾವಣನನ್ನು ಕೊಲ್ಲುವ ಕಾರ್ಯಕ್ಕೆ ಸಹಾಯಕರಾಗಲು ಅನೇಕ ದೇವತೆಗಳು ಸಹ ಅವತರಿಸಿದರು. ಇಂದ್ರನು ವಾಲಿಯಾಗಿ, ಚಂದ್ರನು ಅಂಗದನಾಗಿ, ಸೂರ್ಯನು ಸುಗ್ರೀವನಾಗಿ, ಅಗ್ನಿಯು ನೀಲನಾಗಿ ಜನ್ಮ ತಾಳಿದರು. ಅಷ್ಟಾವಸು ಜಟಾಯುವಾಗಿ, ಅನೇಕ ಅಪ್ಸರೆಯರು ಕಪಿಗಳ ರೂಪದಿಂದ ಕಿಷ್ಕಿಂಧೆಯಲ್ಲಿ ಬೆಳೆಯತೊಡಗಿದರು. ದಶರಥನ ಮಗನಾಗಿ ರಾಮನು 32 ಲಕ್ಷಣಗಳನ್ನು ಹೊಂದಿ ಬೆಳೆಯುತ್ತಿದ್ದನು. ಒಮ್ಮೆ ದಶರಥ ಮಹಾರಾಜನು ಬೆಳದಿಂಗಳಲ್ಲಿ ವಿಹರಿಸುತ್ತಿರುವಾಗ ಚಂದ್ರನನ್ನು ನೋಡಿದ ರಾಮನು ಚಂದ್ರನು ಬೇಕೆಂದು ಹಠ ಮಾಡಿದನು. ಯಾರಿಗೂ ಸಮಾಧಾನಪಡಿಸಲು ಸಾಧ್ಯವಾಗದಿದ್ದಾಗ ಕೇಕಯ ದೇಶದಿಂದ ಕೈಕೇಯಿಯೊಂದಿಗೆ ದಾಸಿಯಾಗಿ ಬಂದ ಮಂಥರೆ ಎಂಬ ಮುದುಕಿ ರಾಮನ ಕೈಗೆ ಕನ್ನಡಿಯನ್ನು ಕೊಟ್ಟು ಸಮಾಧಾನಪಡಿಸಿದಳು. ಭರತ, ಶತ್ರುಘ್ನ ಮತ್ತು ಲಕ್ಷ್ಮಣರು ರಾಮನಲ್ಲಿ ಅತೀವ ಪ್ರೀತಿ ಗೌರವಗಳನ್ನು ಹೊಂದಿದ್ದರು. ಈ ರೀತಿಯಲ್ಲಿ ರಾಮಲಕ್ಷ್ಮಣರು ಬಾಲ್ಯಾವಸ್ಥೆಯಲ್ಲಿರುವಾಗ ಒಂದು ದಿನ ಮಹರ್ಷಿ VISHWAMITHRA ರು ದಶರಥನ ಸಭೆಗೆ ಬಂದರು. ದಶರಥನು ಅವರನ್ನು ಸ್ವಾಗತಿಸಿ ಸತ್ಕರಿಸಿದನು. VISHWAMITHRA ರು ಯಜ್ಞ ರಕ್ಷಣೆಗಾಗಿ ರಾಮ ಲಕ್ಷ್ಮಣರನ್ನು ತನ್ನೊಂದಿಗೆ ಕಳುಹಿಸಿಕೊಡು ಎಂದು ದಶರಥನಿಗೆ ಹೇಳಿದಾಗ ಅವನಿಗೆ ಚಿಂತೆಯಾಯಿತು. ನಾನೇ ಬಂದು ನಿಮ್ಮ ಯಜ್ಞವನ್ನು ರಕ್ಷಿಸುತ್ತೇನೆ ಎಂದು ಹೇಳಿದರೂ VISHWAMITHRA ರು ರಾಮಲಕ್ಷ್ಮಣರನ್ನೇ ಕಳುಹಿಸಲು ಕೇಳಿದರು. ಕೊನೆಗೆ ವಸಿಷ್ಠ ಮಹರ್ಷಿಗಳು VISHWAMITHRA ರ ಬಗೆಗೆ ವಿವರಿಸಿ ದಶರಥನಿಗೆ ಸಮಾಧಾನಪಡಿಸಿದರು. ರಾಮ ಲಕ್ಷ್ಮಣರನ್ನು ತನ್ನ ಸಂಗಡ ಕರೆದುಕೊಂಡು VISHWAMITHRA ರು ತಮ್ಮ ಆಶ್ರಮಕ್ಕೆ ಹೋಗುವಾಗಲೇ ಪಾರ್ವತಿ ಕಲ್ಯಾಣ, ಗಂಗಾವತರಣ ಮುಂತಾದ ವಿಷಯಗಳ ಬಗೆಗೆ ವಿವರಿಸಿದರು. ರಾಮಲಕ್ಷ್ಮಣರಿಗೆ ಹಸಿವೆ ನೀರಡಿಕೆಯಾಗದಂತೆ ಬಲ ಅಲೆಬಲಗಳೆಂಬ ವಿದ್ಯೆಯನ್ನು ಬೋಧಿಸಿದರು. VISHWAMITHRA ರು ಆಶ್ರಮಕ್ಕೆ ರಾಮ ಲಕ್ಷ್ಮಣರೊಂದಿಗೆ ಬಂದು ಯಜ್ಞವನ್ನು ಆರಂಭಿಸಿದರು. ಆಗ ಸುಬಾಹು, ಮಾರೀಚ ಮುಂತಾದ ರಾಕ್ಷಸರು ವಿಘ್ನವನ್ನುಂಟು ಮಾಡಬಯಸಿದರೂ ಯಜ್ಞಕುಂಡದಲ್ಲಿ ಮಾಂಸ ಎಲುಬುಗಳನ್ನು ಹಾಕಿದಾಗ ಶ್ರೀರಾಮನು ಒಂದು ಬಾಣದಿಂದ ಮಾರೀಚನನ್ನು ಹೊಡೆದು ಸಾಗರದಲ್ಲಿ ಹೋಗಿ ಬೀಳುವಂತೆ ಮಾಡಿದನು. ಸುಬಾಹು ಹೆದರಿ ಓಡಿದನು.
Vishwamitra ರು ಯಜ್ಞದ ಕಾರ್ಯವು ಸಾಂಗವಾಗಿ ಮುಗಿದು ಮತ್ತೆ ಅಯೋಧ್ಯೆಗೆ ಬರಬೇಕೆನ್ನುವಷ್ಟರಲ್ಲಿ ಜನಕರಾಜನು ಸೀತೆಯ ಸ್ವಯಂವರವನ್ನು ಏರ್ಪಡಿಸಿದ ಸಂಗತಿಯನ್ನು ತಿಳಿದು Vishwamitra ರು ರಾಮಲಕ್ಷ್ಮಣರನ್ನು ಮಿಥಿಲೆಗೆ ಕರೆದೊಯ್ಯುತ್ತಿದ್ದರು. ತಾಟಕಿ ಎಂಬ ರಾಕ್ಷಸಿಯು ಆರ್ಭಟಿಸುತ್ತಾ ಬಂದಾಗ Vishwamitra ರು ರಾಮನಿಗೆ ಅವಳನ್ನು ಕೊಲ್ಲಲು ತಿಳಿಸುತ್ತಾರೆ. ಸ್ತ್ರೀವಧೆಯ ಬಗ್ಗೆ ರಾಮನು ಸಂಶಯ ವ್ಯಕ್ತಪಡಿಸಿದಾಗ ಇವಳು ರಾಕ್ಷಸಿ, ಕೊಲ್ಲುವುದರಲ್ಲಿ ದೋಷವಿಲ್ಲವೆಂದು ಹೇಳಿದಾಗ ರಾಮನು ಬಾಣ ಬಿಟ್ಟು ತಾಟಕಿಯನ್ನು ಸಾಯಿಸುತ್ತಾನೆ. ನದಿ, ಪರ್ವತ, ಸರೋವರಗಳನ್ನು ನೋಡುತ್ತಾ ಅವರು ಮುಂದೆ ಸಾಗುತ್ತಿದ್ದಾಗ ಗೌತಮರ ಆಶ್ರಮವು ಬರುವುದು. ಅಲ್ಲಿ ಶಿಲೆಯಾಗಿರುವ ಅಹಲ್ಯೆಯನ್ನು ಉದ್ಧರಿಸುವಂತೆ Vishwamitra ರು ರಾಮನಿಗೆ ಹೇಳುವರು. ರಾಮನ ಪಾದಸ್ಪರ್ಶದಿಂದ ಶಿಲೆಯಾದ ಅಹಲ್ಯೆ ಮತ್ತೆ ಮಾನವನಾಗುವಳು. ಆಗ ಗೌತಮರು ಅಲ್ಲಿಗೆ ಬಂದು ರಾಮಲಕ್ಷ್ಮಣರಿಗೆ ಶುಭವನ್ನು ಕೋರುವರು. ರಾಮನಿಗೆ ಕಲ್ಲು ತರುಣಿಯಾದದ್ದನ್ನು ನೋಡಿದಾಗ ಆಶ್ಚರ್ಯವಾಯಿತು. Vishwamitra ರು ಅಹಲ್ಯೆಗೆ ಶಾಪವೇಗೆ ಬಂದಿತು ಎಂದು ತಿಳಿಸುವರು. ದೇವೇಂದ್ರನು ಅಹಲ್ಯೆಯ ರೂಪಕ್ಕೆ ಮನಸೋತು ಗೌತಮರಿಲ್ಲದ ಸಮಯದಲ್ಲಿ ಗೌತಮರ ವೇಷದಿಂದ ಬಂದು ಅಹಲ್ಯೆಯನ್ನು ಪ್ರೀತಿಸಿ ಕಾಮಿಸುವನು. ಅನಂತರ ಈ ವಿಷಯವನ್ನು ತಿಳಿದ ಗೌತಮರು ಬೆಕ್ಕಿನ ರೂಪದಿಂದ ಆಶ್ರಮದಿಂದ ಹೊರಗೆ ಹೋಗುತ್ತಿದ್ದ ಇಂದ್ರನಿಗೆ 1000 ಕಣ್ಣುಗಳಾಗಲಿ ಎಂದು ಶಪಿಸುವರು. ಗಂಡನ ಬಗ್ಗೆ ಸರಿಯಾಗಿ ತಿಳಿಯದ ಅಹಲ್ಯೆಗೆ ಕಲ್ಲಾಗುವಂತೆ ಶಾಪ ನೀಡಿದ್ದರು. ಈಗ ರಾಮನ ಪಾದಸ್ಪರ್ಶದಿಂದ ಅಹಲ್ಯೆಯ ಶಾಪ ದೂರವಾಯಿತು. ರಾಮನು ಅಹಲ್ಯೆಯಲ್ಲಿ ತಾಯಿಯ ಪ್ರೀತಿ ಕಂಡನು. Vishwamitra ರು ರಾಮಲಕ್ಷ್ಮಣರನ್ನು ಮಿಥಿಲಾ ಪಟ್ಟಣಕ್ಕೆ ಕರೆತಂದಾಗ ಅಲ್ಲಿ ರಾಜಮಹಾರಾಜರು, ಋಷಿಮುನಿಗಳು, ಅನೇಕ ರಾಜಕುಮಾರರು ಬಂದು ಸೇರಿದ್ದರು. ಪರಮೇಶ್ವರನು ಕೊಟ್ಟಂತಹ ಶಿವಧನುಸ್ಸನ್ನು ಹೆಡೆಯೇರಿಸಿ ಬಾಣವನ್ನು ಪ್ರಯೋಗಿಸುವುದೇ ಅಂದಿನ ಪಂದ್ಯವಾಗಿತ್ತು. ಈ ರೀತಿ ಬಾಣ ಪ್ರಯೋಗಿಸಿದವನನ್ನೇ ಸೀತೆಯು ವರಿಸುವಳೆಂದು ಜನಕರಾಜನು ಸಭೆಯಲ್ಲಿ ಘೋಷಣೆ ಮಾಡಿದನು. ಲಂಕಾಪತಿ ರಾವಣನೂ ಸಹ ಅಲ್ಲಿಗೆ ಬಂದು ಬಿಲ್ಲನ್ನು ಎತ್ತಲಾಗದೆ ಬಿದ್ದುಬಿಟ್ಟನು. ಅನೇಕ ರಾಜಕುಮಾರರಿಂದ ಶಿವಧನುಸ್ಸನ್ನು ಎತ್ತಲು ಆಗಲಿಲ್ಲ. ಆಗ Vishwamitra ರ ಸೂಚನೆಯಂತೆ ಶ್ರೀರಾಮನು ಧನುಸ್ಸನ್ನು ಎತ್ತಿ ಹೆಡೆಯೇರಿಸುವಾಗ ಅದು ಮುರಿದು ಹೋಯಿತು. ಸೀತಾದೇವಿಯು ಶ್ರೀರಾಮನ ಕೊರಳಿಗೆ ಮಾಲೆಯನ್ನು ಅರ್ಪಿಸಿದಳು. ಜನಕನು ಪತ್ರವನ್ನು ಕಳಿಸಿ ಅಯೋಧ್ಯೆಯಿಂದ ದಶರಥ ಮಹಾರಾಜ ಹಾಗೂ ಇತರರನ್ನು ಕರೆಸಿದನು. ವೈಭವದಿಂದ ಸೀತೆಯ ಮದುವೆಯಾಯಿತು. ಇದೇ ಸಮಯದಲ್ಲಿ ತನ್ನ ತಮ್ಮನಾದ ಕುಶಧ್ವಜನ ಮಕ್ಕಳನ್ನು ಭರತ ಶತ್ರುಘ್ನರಿಗೆ ಕೊಟ್ಟು ಮದುವೆಯನ್ನು ಜನಕನು ನಡೆಸಿದನು. ತನ್ನ ಇನ್ನೊಬ್ಬಳು ಮಗಳು ಊರ್ಮಿಳಾಳನ್ನು ಲಕ್ಷ್ಮಣನಿಗೆ ಕೊಟ್ಟು ಮದುವೆ ಮಾಡಿದನು. ಈ ರೀತಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಸೀತೆ, ಊರ್ಮಿಳೆ, ಪಾಂಡವಿ, ಶ್ರುತಕೀರ್ತಿಯರು ಪತ್ನಿಯರಾದರು. ಸುಂದರವಾದ ಸಭಾಮಂಟಪದಲ್ಲಿ ನಾಲ್ವರು ದಶರಥನ ಕುಮಾರರ ವಿವಾಹವು ನಡೆಯಿತು. ಎಲ್ಲರಿಗೂ ಪರಮಾನಂದವಾಯಿತು. ಸಂಭ್ರಮದಿಂದ ದಶರಥ ಮಹಾರಾಜನು ನಾಲ್ವರು ಸೊಸೆಯರೊಂದಿಗೆ ಅಯೋಧ್ಯೆಗೆ ಹೊರಟನು. Vishwamitra ಮಹರ್ಷಿಗಳು ತಮ್ಮ ಆಶ್ರಮಕ್ಕೆ ಹೋದರು.
ದಶರಥ ಮಹಾರಾಜನು ಸಕಲ ಪರಿವಾರದೊಂದಿಗೆ ಹೊರಟಾಗ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಲು 21 ಸಲ ಭೂಮಿಯನ್ನು ಸುತ್ತು ಹಾಕಿದ PARASHURAMA ನು ತಡೆದನು.